ಇವತ್ತಿನ ವಿಡಿಯೋದಲ್ಲಿ ನಮಸ್ಕಾರ ಹೇಳೋದ್ರ ಮೂಲಕ ತಮ್ಮೆಲ್ಲರಿಗೂ ಕೂಡ ಈ ವಿಡಿಯೋಗೆ ಸ್ವಾಗತನ ಕೋರ್ತಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ತುಂಬ ಸ್ಪೆಷಲ್ ಆಗಿರೋ ರೆಸಿಪಿನ ಹೇಳ್ತೀನಿ. ಇದು ಎಲ್ಲರಿಗೂ ಗೊತ್ತಿರೋವಂಥದ್ದೇ, ಬಟ್ ಇದರಿಂದ ಆಗೋ ಬೆನಿಫಿಟ್ಸ್ ಏನು, ಅದರಿಂದ ನಮಗೇನು ಉಪಯೋಗ ಆಗುತ್ತೆ, ನಮ್ಮ ಆರೋಗ್ಯ ಸಮಸ್ಯೆಗೆ ಹೇಗೆ ಪರಿಣಾಮಕಾರಿಯಾಗುತ್ತೆ ಅನ್ನೋದ್ರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನಿಮಗೆಲ್ಲ ಹೇಳ್ದಾಗೆ ಆರೋಗ್ಯ ಸಮಸ್ಯೆಗೆ ಇದೊಂಥರ ರಾಮಬಾಣ ಅಂತಲೇ ಹೇಳ್ಬೋದು. ಈಗ ಈ ಅಡುಗೆಗೆ ನಾನು ಬಳಸ್ತಾ ಇರೋವಂಥದ್ದು ಕ್ಯಾರೆಟ್, ಬೀಟ್ರೋಟ್, ಹಸಿರು ಮೆಣಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಎಣ್ಣೆ, ಉಪ್ಪು, ಕರಿಬೇವು ಇವನ್ನೆಲ್ಲ ಹಾಕಿ ನಾನು ಅಡುಗೆನ ಮಾಡ್ತಾಯಿದ್ದೀನಿ. ಇದು ನೋಡಿದ ತಕ್ಷಣ ನಿಮ್ಗೆ ಗೊತ್ತಾಗುತ್ತೆ ಇದು ಪಲ್ಯ ಅಂತ. ಇದನ್ನೆಲ್ಲ ನೀಟಾಗಿ ಕಟ್ ಮಾಡಿಕೊಂಡು ನಾನು ಅಡುಗೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಇನ್ನು ಇದರಿಂದ ಆರೋಗ್ಯಕ್ಕಾಗುವಂಥ ಬೆನಿಫಿಟ್ಸ್ ಎಂಥದ್ದು ಗೊತ್ತಾ? ಕೇಳಿದ್ರೆ ಹಬ್ಬಬ್ಬ ಅಂತೀರ. ರಕ್ತಹೀನತೆ ಸಮಸ್ಯೆ ಇರೋರು ಬೀಟ್ರೋಟ್ನ ನಿರಂತರವಾಗಿ ತಿನ್ನಲೇಬೇಕು. ಯಾಕೆ ಗೊತ್ತಾ? ಇದರಲ್ಲಿರುವಂತಹ ಹಿಮೋಗ್ಲೋಬಿನ್ ಪ್ರಮಾಣ ಹೆಚ್ಚುತ್ತೆ ಮತ್ತು ಇದರಲ್ಲಿರುವಂತಹ ಐರನ್, ಪೊಟ್ಯಾಷಿಯಮ್ಮು, ಫೋಲಿಕ್ ಆಮ್ಲ, ಫೈಬರು ಇದು ಹೊಂದಿರುತ್ತೆ. ಇನ್ನು ಬೀಟ್ರೋಟ್ನಲ್ಲಿ ಅಧಿಕ ಕಾರ್ಬೋಹೈಡ್ರೇಟ್ ಮಟ್ಟವಿರಬಹುದು. ತರಕಾರಿಗಳಲ್ಲೇ ಅತಿ ಹೆಚ್ಚು ಸಕ್ಕರೆ ಅಂಶವಿದೆ ಮತ್ತು ಬೀಟ್ರೋಟ್ನಲ್ಲಿ ಹಲವಾರು ಪೋಷಕಾಂಶಗಳಿದೆ. ಅದರಲ್ಲಿ ನಮ್ಮ ಆರೋಗ್ಯವನ್ನು ಸುಧಾರಿಸುವಂತಹ ಶಕ್ತಿನೂ ಕೂಡ ಇದೆ ಅಂತಲೇ ನಾವು ಕನ್ಸಿಡರ್ ಮಾಡ್ತೀವಿ. ಇನ್ನು ರಕ್ತದೊತ್ತಡ ಕಡಿಮೆ ಮಾಡುವಂಥದಕ್ಕೆ ನಾವು ರಕ್ತದೊತ್ತಡ ಕಡಿಮೆ ಮಾಡೋಕ್ಕೆ ಬೀಟ್ರೋಟ್ ಜ್ಯೂಸನ್ನು ಕುಡಿತೀವಿ. ಕೆಲವೇ ಗಂಟೆಗಳಲ್ಲಿ ರಕ್ತದೊತ್ತಡ ಕಡಿಮೆ ಆಗುತ್ತೆ. ಇನ್ನು ಬೀಟ್ರೋಟ್ನಲ್ಲಿ ನಾವು ನೈಟ್ರಿಕ್ ಆಕ್ಸೈಡ್ನಿಂದ ವಿಶ್ರಾಂತ ರಾಗಗಳು ಸಹಾಯ ಮಾಡುತ್ತೆ. ರಕ್ತ ಸಂಚಾಲನ ಉತ್ತಮಗೊಳಿಸೋದಕ್ಕೆ ಇದು ಒಳ್ಳೆಯದನ್ನು ಮಾಡುತ್ತೆ. ಇದು ಪರಿಣಾಮಕಾರಿಯಾಗುತ್ತೆ. ಇನ್ನು ಶಕ್ತಿ ಹೆಚ್ಚಿಸೋದಕ್ಕೆ ಬೀಟ್ರೋಟ್ ಜ್ಯೂಸ್ ಕುಡಿದ ನಂತರ ನಾವು ವ್ಯಾಯಾಮವನ್ನು 15% ಹೆಚ್ಚು ಅವಧಿಗಳ ಕಾಲ ನಾವು ಮಾಡ್ಬೋದಂತೆ. ಇನ್ನು ಉರಿಯೂತ ಸಮಸ್ಯೆ ಎದುರಿಸೋದಕ್ಕೆ ಬೀಟ್ರೋಟ್ ಜ್ಯೂಸ್ನಲ್ಲಿ ಬೀಟೈನ್ ಎಂಬ ಪೌಷ್ಟಿಕಾಂಶ ಪರಿಸರದ ಒತ್ತಡದಿಂದ ಜೀವಕೋಶಗಳು, ಪ್ರೋಟೀನ್ಗಳು ಮತ್ತು ಕಿಣ್ವಗಳನ್ನು ಕೂಡ ರಕ್ಷಿಸೋದಕ್ಕೆ ಇದು ಉರಿಯೂತ ಸಮಸ್ಯೆಗೆ ವಿರುದ್ಧ ಹೋರಾಡಲು ಶಕ್ತಿ ರಕ್ಷಿಸುತ್ತೆ ಮತ್ತು ಆಂತರಿಕ ಅಂಗಗಳನ್ನು ಕೂಡ ಇದು ರಕ್ಷಿಸುತ್ತೆ. ಇನ್ನು ಪೌಷ್ಟಿಕಾಂಶಗಳು ಮತ್ತು ನಾರಿನ ಅಂಶದ ಬಗ್ಗೆ ನೋಡೋದಾದರೆ ಬೀಟ್ರೋಟ್ನಲ್ಲಿರುವಂಥ ಪ್ರತಿರೋಧಕ ಉತ್ತೇಜನ, ವಿಟಮಿನ್ ಸಿ ಅಂಶ, ನಾರಿನ ಅಂಶ ಹೆಚ್ಚಿದೆ. ಜೊತೆಗೆ ಮ್ಯಾಂಗನೀಸ್ ಇದ್ದು ಇದರಿಂದ ನಮ್ಮ ಮೂಳೆಗೆ, ಯಕೃತ್, ಕಿಡ್ನಿಗಳು ಮತ್ತು ಪ್ಯಾಂಕ್ರಿಯಾಗೆ ಇದು ಒಳ್ಳೆಯದಾಗುತ್ತೆ.
ಅಲ್ಲದೆ ವಿಟಮಿನ್ ಬಿ ಪೊಲೆಟ್ ಅಂಶದಿಂದ ಜನ್ಮ ದೋಷಗಳ ಅಪಾಯ ಕಡಿಮೆ ಆಗುತ್ತೆ. ಹೌದು, ಬೀಟ್ರೋಟ್ ಜ್ಯೂಸ್ನಿಂದ ಮತ್ತು ಬೀಟ್ರೋಟ್ನಿಂದ ಪೊಟ್ಯಾಷಿಯಮ್ ಮತ್ತು ವಿಟಮಿನ್ ಸಿ ಅಧಿಕ ಪ್ರಮಾಣದಲ್ಲಿರೋದ್ರಿಂದ ಇದರ ಸೇವನೆ ಮಧುಮೇಹಕ್ಕೂ ಕೂಡ ಒಳ್ಳೆಯದಾಗುತ್ತೆ. ರಕ್ತಹೀನತೆಯಿಂದ ನರಳುವವರು ಯಾವುದೇ ಕಾರಣಕ್ಕೂ ಕೂಡ ಬೀಟ್ರೋಟನ್ನು ತಿನ್ನೋದನ್ನು ನಿಲ್ಲಿಸಬಾರ್ದು. ಇದರಲ್ಲಿ ಹಿಮೋಗ್ಲೋಬಿನ್ ಪ್ರಮಾಣ ಹೆಚ್ಚಾಗಿರುತ್ತೆ. ಇನ್ನು ಜನನ ವೈಕಲ್ಯ, ಇನ್ನು ಗರ್ಭಿಣಿಯರು ಇದನ್ನು ಸೇವಿಸೋದ್ರಿಂದ ಮಗುವಿನ ನರವ್ಯವಸ್ಥೆಯ ಬೆಳವಣಿಗೆ ಮೇಲೆ ಇದು ಪರಿಣಾಮಕಾರಿಯಾಗಿ ಪ್ರಭಾವ ಬೀರುತ್ತೆ. ಇದು ಯಾವುದೇ ರೀತಿ ಸಮಸ್ಯೆಯನ್ನು ಉಂಟು ಮಾಡೋದಿಲ್ಲ. ನಮ್ಮ ದೇಹದಲ್ಲಿನ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಅಂತಲೂ ಕೂಡ ನಾವು ಹೇಳ್ಬೋದು. ರಕ್ತ ಸಂಚಾರವನ್ನು ಸುಧಾರಿಸೋದ್ರ ಮೂಲಕ ಬೀಟ್ರೋಟ್ನಲ್ಲಿ ನೈಸರ್ಗಿಕ ರಾಸಾಯನಿಕವಾಗಿ ನೈಟ್ರೇಟ್ ಇದೆ. ಇದು ಪ್ರತಿಕ್ರಿಯೆಗೆ ಒಳಗಾದ ಬಳಿಕ ನೈಟ್ರಿಕ್ ಆಕ್ಸೈಡ್ ಆಗಿ ಬದಲಾಗುತ್ತೆ ಮತ್ತು ರಕ್ತ ಸಂಚಾರವನ್ನು ಸುಗಮವಾಗಿಸಲು ಇದು ನೆರವಾಗುತ್ತೆ. ಇನ್ನು ಮೆದುಳಿನ ಸಹಿತ ದೇಹದ ಪ್ರತಿಯೊಂದು ಅಂಗಾಂಶಕ್ಕೂ ಕೂಡ ಇದು ಹೆಚ್ಚಾಗಿ ರಕ್ತ ಸಂಚಾರ ಮಾಡೋದಕ್ಕೆ ಇದು ಸಹಾಯ ಮಾಡುತ್ತೆ. ಹಾಗೆ ದೇಹವು ಹೆಚ್ಚು ಆಮ್ಲಜನಕ ಸರಬರಾಜು ಮಾಡಿದೆ ಅಂತಲೂ ಕೂಡ ಹೇಳ್ಬೋದು. ದೇಹದ ತ್ರಾಣ ಹೆಚ್ಚಿಸೋದಕ್ಕಾಗಿರ್ಬೋದು ಅಥವಾ ಮಧುಮೇಹ ರೋಗಕ್ಕಾಗಿರ್ಬೋದು ಇದು ತುಂಬಾ ಒಳ್ಳೆಯದಾಗಿದೆ. ಯಾಕಂತ ಅಂದರು ಇದರಲ್ಲಿ ಅಧ್ಯಯನದ ಮೂಲಕನೂ ಕೂಡ ಅರ್ಧ ಕಪ್ ಬೀಟ್ರೋಟ್ ರಸವನ್ನು ನಾವು ಸೇವಿಸಿದ್ರೆ ಅಥವಾ ಊಟದ ನಂತರ ರಕ್ತದೊತ್ತಡ ನಾವು ಚೆಕ್ ಮಾಡಿದ್ರೆ ಅದರಲ್ಲಿ ಕಡಿಮೆ ಆಗಿದ್ದರೆ ವಿಧಾನನೂ ಕೂಡ ನಾವು ನೋಡ್ಬೋದು.
ಇನ್ನು ಡಯಟ್ ಮಾಡೋರ್ಗಂತೂ ಬೀಟ್ರೋಟ್ನಿಂದ ತುಂಬ ಅಂದರೆ ತುಂಬಾ ಉಪಯೋಗಗಳನ್ನು ನಾವು ಕಾಣ್ತೀವಿ. ಈ ಬೀಟ್ರೋಟ್ನಿಂದ ಆಗುವಂಥ ಉಪಯೋಗಗಳನ್ನ ನಾನು ಅಡುಗೆ ಮಾಡ್ತಾ ಮಾಡ್ತಾ, ಅಂದರೆ ಪಲ್ಯ ಮಾಡ್ತಾ ಮಾಡ್ತಾನೆ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಈ ಬೀಟ್ರೋಟ್ನಿಂದ ಆಗುವಂತಹ ಅನುಕೂಲಗಳೇನು, ನಮ್ಮ ಆರೋಗ್ಯಕ್ಕೆ ಇದು ಯಾವ ರೀತಿ ರಾಮಬಾಣ ಆಗಿದೆ ಅನ್ನೋದನ್ನು ಕೂಡ ನಾನು ತಿಳಿಸ್ಕೊಟ್ಟಿದ್ದೀನಿ. ಇನ್ನು ನೀವು ಯಾವುದೇ ಕಾರಣಕ್ಕೂ ಬೀಟ್ರೋಟ್ ತಿನ್ನೋದನ್ನು ಅಂದರೆ ದಿನನಿತ್ಯದಲ್ಲಿ ಒಂದು ಸರ್ತಿ ಆದ್ರೂ ಕೂಡ ನೀವು ಬೀಟ್ರೋಟ್ ಜಗ್ದು ರಸ ಕುಡಿಯೋದನ್ನು ನಿಲ್ಲಿಸಬೇಡಿ. ಬೀಟ್ರೋಟ್ ಅಂತೂ ನಮ್ಮ ದೇಹಕ್ಕೆ ತುಂಬ ಅಂದರೆ ತುಂಬಾ ಅನುಕೂಲ ಆಗಿದೆ. ಇನ್ನು ಡಯಟ್ ಮಾಡೋರ್ಗಂತೂ ಇದು ತುಂಬಾ ಒಂಥರ ಸ್ನೇಹಿತರ ಥರನೇ ಆಗೋಗುತ್ತೆ. ಇನ್ನು ಯಾವುದೇ ಕಾರಣಕ್ಕೂ ಬೀಟ್ರೋಟನ್ನು ತಿನ್ನೋದನ್ನು ಮಿಸ್ ಮಾಡಬೇಡಿ. ಬೀಟ್ರೋಟ್ ನಮ್ಮ ಆರೋಗ್ಯಕ್ಕೆ ಯಾವುದೇ ರೀತಿ ಹಾನಿ ಉಂಟು ಮಾಡೋದಿಲ್ಲ. ಇದರಿಂದ ಆಗುವಂಥ ಬೆನಿಫಿಟ್ಗಳು ಕೂಡ ಜಾಸ್ತಿ ಇದೆ. ಆದ್ದರಿಂದ ಬೀಟ್ರೋಟನ್ನು ಮಿಸ್ ಮಾಡಲೇಬೇಡಿ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ನು ಬೀಟ್ರೋಟ್ ಪಲ್ಯ ಮಾಡ್ಕೊಂಡಿರೋದ್ರ ಜೊತೆಗೆ ನಾನು ಪರೋಟನ ಹಾಕ್ಕೊಂಡು ಊಟ ಮಾಡ್ತಾಯಿದ್ದೀನಿ. ಈ ಪರೋಟ ಜೊತೆ ನಾನು ಬೀಟ್ರೋಟ್ ಪಲ್ಯ ತಿಂತಾಯಿದ್ದೀನಿ. ಯಾಕಪ್ಪ ಅಂತಂದರೆ ಕೆಲವ್ರಿಗೆ ಬೀಟ್ರೋಟ್ ಪಲ್ಯ ಇಷ್ಟ ಆಗುತ್ತೆ, ಇನ್ನೊಬ್ರಿಗೆ ಬೀಟ್ರೋಟ್ ಜ್ಯೂಸ್ ಇಷ್ಟ ಆಗುತ್ತೆ. ನಾವು ಯಾವ ರೀತಿ ತಿನ್ನೋದ್ರೂ ತಿನ್ನಬೇಕು ಅನ್ನೋದು ನಮಗೆ ಬಿಟ್ಟಿದ್ದಲ್ವ. ಸೊ ನಿಮಗೆ ಬೀಟ್ರೋಟ್ ಜ್ಯೂಸ್ ಇಷ್ಟ ಆದರೆ ಜ್ಯೂಸನ್ನೇ ಮಾಡ್ಕೊಂಡು ತಿನ್ನಿ, ನಿಮಗೆ ಪಲ್ಯ ಇಷ್ಟ ಆದರೆ ಪಲ್ಯದ ಮುಖಾಂತರನಾದರೂ ತಿನ್ನಿ, ಒಟ್ನಲ್ಲಿ ಬೀಟ್ರೋಟ್ ತಿನ್ನಿ ಅಷ್ಟೇ. ಅದು ಗೊತ್ತಾಯಿತು ಅಂತ ಅಂದ್ಕೊತೀನಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತಲೂ ಕೂಡ ತುಂಬಾ ಭಾವಿಸ್ತಾ ಇದ್ದೀನಿ. ಇನ್ನೂ ಈ ವಿಡಿಯೋ ಇಷ್ಟ ಆಗಿದರೆ ನೀವು ಲೈಕ್ ಮಾಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ತೀರಾ, ಮತ್ತು ಬೇರೆಯವ್ರಿಗೂ ಕೂಡ ಬೀಟ್ರೋಟ್ನಿಂದ ಆಗುವಂತಹ ಅನುಕೂಲಗಳನ್ನ ನೀವು ಹೇಳ್ತೀರಾ, ಅವ್ರನ್ನೂ ಕೂಡ ಬೀಟ್ರೋಟ್ ಪ್ರಿಯರಾಗಿ ಮಾಡ್ತೀರಾ. ಸೊ ಬೀಟ್ರೋಟ್ನ ಇಂದ ಆಗುವಂತಹ ಅನುಕೂಲಗಳು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಬೀಟ್ರೋಟ್ ಪಲ್ಯ ಮಾಡೋದ್ರ ಜೊತೆಗೆ ಇದ್ರ ಜೊತೆಗೆ ನಾನು ಕ್ಯಾರೆಟ್, ಕೊತ್ತಂಬರಿ ಸೊಪ್ಪು, ಹಾಗೆ ಹಸಿರು ಮೆಣಸಿನ್ಕಾಯಿ ಆಗಿರ್ಬೋದು, ಉಪ್ಪಾಗಿರ್ಬೋದು, ಎಲ್ಲ ನಮ್ಮ ಆರೋಗ್ಯಕ್ಕೆ ಬೇಕಾಗಿರೋದೇ. ಇನ್ನು ಹಿರಿಯರು ಏನು ಸುಮ್ಮನೆ ಅವ್ರು ಮಾಡೋ ಅಡುಗೆಗೆ ಅದರದ್ದೇ ಆದಂತಹ ಹಿನ್ನೆಲೆಗಳಿರುತ್ತೆ. ನಾವು ತಿನ್ನೋ ಆಹಾರದಲ್ಲೇ ನಮ್ಮ ಆರೋಗ್ಯ ಕಾಪಾಡ್ಕೊಳ್ಳೋ ಅಂತಹ ಶಕ್ತಿ ಇರುತ್ತೆ. ಹಾಗಾಗಿ ನಾವು ಯಾಕೆ ಆಚೆ ಕಡೆ ಆಹಾರ ಊಟ ಮಾಡಬೇಕು? ಹೊರ್ಗಡೆ ಆರೋಗ್ಯ ಊಟ ಮಾಡಿ ಆರೋಗ್ಯ ಕೆಡಿಸ್ಕೊಂಡು ಅದಕ್ಕೆ ನಾವೇ ನಮ್ಮ ದುಡ್ಡನ್ನೇ ಹಾಕ್ಕೊಂಡು ನಮ್ಮ ಆರೋಗ್ಯಕ್ಕೆ ನಾವೇ ದುಡ್ಡು ಕೊಟ್ಕೊಂಡು ನಾವು ಆರೋಗ್ಯ ರೆಡಿ ಮಾಡಿಸ್ಕೋತೀವಿ. ಆ ಥರ ಮಾಡೋದು ಬೇಡ ಅಲ್ವಾ? ಅದಕ್ಕೋಸ್ಕರ ಮನೆಯಲ್ಲೇ ಬೇಕಾಗಿರುವಂತಹ ಪದಾರ್ಥಗಳನ್ನು ಯೂಸ್ ಮಾಡಿಕೊಂಡು ನಿಮಗೆ ಬೇಕಾಗಿರೋ ಥರ ಅಡುಗೆ ಮಾಡಿಕೊಂಡು ರುಚಿ ರುಚಿಯಾಗಿ ನೀವು ತಿಂದು ಬೇರೆಯವ್ರಿಗೂ ಕೊಟ್ಟು ಹೊಟ್ಟೆ ತುಂಬಿಸ್ಕೊಳ್ಳಿ. ಹೊಟ್ಟೆ ತುಂಬಿಸೋದ್ರ ಜೊತೆಗೆ ಮನಸ್ಸನ್ನು ಕೂಡ ತುಂಬುತ್ತೆ, ಮನಸ್ಸು ತುಂಬೋದ್ರ ಜೊತೆಗೆ ಆರೋಗ್ಯ ಕೂಡ ವೃದ್ಧಿಯಾಗುತ್ತೆ. ಆದ್ದರಿಂದ ಈ ವಿಡಿಯೋಗೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. Thank you for watching this video. Bye bye.